ನಮಸ್ಕಾರ ಸ್ನೇಹಿತರೆ, ಮಹಿಳೆಯೊಬ್ಬರು 3ರಿಂದ 4 ಲಕ್ಷ ಮೌಲ್ಯದ ಚಿನ್ನಾಭರಣ ಬ್ಯಾಗನ್ನು ಆಟೋದಲ್ಲಿ ಬಿಟ್ಟಿರುತ್ತಾರೆ. ಆಟೋ ಚಾಲಕರಾದ ಮೋಹನ್ ತಿಮ್ಮಪ್ಪ ನಾಯಕ್ ಅವರು ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ನಿನ್ನೆ ಕುಮಟಾದ ಒಂದು ಮಹಿಳೆ ಸವಿತಾ ನಾಯಕ್ ಅಂತ ನಿಮ್ಮ ಆಟೋ ಹತ್ತಿದ್ರು, ಅದರಲ್ಲಿ ಬ್ಯಾಗ್ ಮರ್ತಿದ್ರು.
ಹೌದು ಸರ್.
ಬ್ಯಾಗ್ ಅಲ್ಲಿ ಒಂದು 80 ಗ್ರಾಮ್ ಚಿನ್ನದ ಸರ ಮತ್ತು ಬಟ್ಟೆ ಇತ್ತಂತ ನೀವು ಪೊಲೀಸ್ ಸ್ಟೇಷನ್ಗೆ ಹಿಂತಿರುಗಿಸಿದ್ರ.
ಹೌದು ಸರ್.
ಸರ್, ಮಹಿಳೆ ಎಲ್ಲಿಂದ ಎಲ್ಲಿಗೆ ಬಂದ್ರು?
ಹೆಬ್ಳೆ ಗಾಂಧಿನಗರ ಸರ್. ಅಲ್ಲಿಂದ ಹತ್ತಿರು. ಅಲ್ಲಿಂದ ಹತ್ತಿ ನಾ ಸೀದಾ ಇದು ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ಟಾಪ್ ಮಾಡಿದೆ ಸರ್. ಆಮೇಲೆ ನಂತರ ನಾ ಸೀದಾ ಬಂದೆ ಸರ್. ಸೀದಾ ಬಂದು ಆಮೇಲೆ ನಾನು ಒಂದು ಎರಡು ಒಂದು ಮೂರ್ ನಾಲ್ಕು ಬಾಡಿಗೆ ಹೊಡೆದಿದ್ದೆ. ನಂತರ ಒಂದು ಕಾಲ್ ಬಂತು ಸರ್. ನಮ್ದೇ ಸಂಬಂಧಿಕರು ಒಬ್ರು ಬಸ್ ಸ್ಟ್ಯಾಂಡ್ ನೋಡಿ, ಕ್ಯಾಮರಾ ನೋಡಿ ಸ್ವಲ್ಪ ನಮ್ದು ಕಾಲ್ ಹೊಡೆದು. ಇಲ್ಲಲ್ಲ, ನಾವು ನೋಡಿ ಲೇಡೀಸ್ ಇತ್ತು, ಸರಿ ಆಗುದಿಲ್ಲ ಸರ್. ಹಿಂಬದಿಯಿಂದ ಅಲ್ಲಿ ನೋಡಿದೆ ಸರ್, ಅದು ಹೊಂಡೆ ಇದೆ ಸರ್, ಅದು ಗೊತ್ತಾಗೋದಿಲ್ಲ ಸರ್ ಅದು. ನಂತರ 9 ಗಂಟೆಗೆ ನಾನು ನೋಡಿದೆ ಸರ್. ಅದ್ರಲ್ಲಿ ಅಂದ್ರೆ ಬ್ಯಾಗ್ ನೋಡ್ತೀನಿ, ಇಮಿಡಿಯೇಟ್ಲಿ ಸೀದಾ ಪೊಲೀಸ್ ಸ್ಟೇಷನ್ ತಗೊಂಡು ಹೋದೆ ಸರ್. ಪೊಲೀಸ್ ಸ್ಟೇಷನ್ ತಗೊಂಡು ಹೋಗ್ಕೊಂಡು ಕೊಟ್ಟೆ ಇಮಿಡಿಯೇಟ್ಲಿ. ಅವ್ರ ಮನೆಯವರೆಲ್ಲ ಇದ್ರು. ತುಂಬಾ ತುಂಬಾ thanks, ತುಂಬಾ thanks ಅಂತ ಹೇಳಿದ್ರು ಸರ್. ಒಳ್ಳೆ ಇದು ಮಾಡಿ ಎಲ್ಲ ಪೊಲೀಸರೆಲ್ಲ ಇದು ಮಾಡಿ, ಆಮೇಲೆ ನಂತರ ಅದು ಓಪನ್ ಮಾಡಿ, ಅದು ಎಲ್ಲ ಓಪನ್ ಮಾಡಿ ಅದರಲ್ಲಿ ಚಿನ್ನ ಬಹಳ 8 ಗ್ರಾಮ್ ಚಿನ್ನ ಇತ್ತು. ಆಮೇಲೆ ನಂತರ ಎಲ್ಲ ಇದು ಮಾಡಿ, ಎಲ್ಲ ಇದೆಲ್ಲ ಮಾಡಿ ಆ ಪೊಲೀಸರಲ್ಲಿ ಇದು ಮಾಡಿ ಸರ್.
8 ತೊಲ ಅಂದ್ರೆ ಒಂದು 50-60 ಗ್ರಾಮ್ ಬರ್ಬೋದು.
50-60 ಗ್ರಾಮ್ ಬರ್ಬೋದು ಸರ್ ಅದು.
ಸರ್, ಮಹಿಳೆ ಇಳಿದು ಹೋದ್ಮೇಲೆ ನೀವು ತರುವಾತ ಎಷ್ಟು ಸಮಯ ಆಗಿತ್ತು ನೀವು ಬ್ಯಾಗ್ ನೋಡ್ಕೊಳ್ಳೋದಕ್ಕೆ?
ಹೌದು. 5 ಗಂಟೆಯಿಂದ ಸರ್ 9:15 ಆಗಿತ್ತು ಸರ್.
ಅಂದ್ರೆ 5 ಗಂಟೆಗೆ ಮಹಿಳೆ ಬಸ್ ಹತ್ಕೊಂಡು ಹೋಗಿದ್ದು, ನೀವು ನೋಡಿದ್ದು 9 ಗಂಟೆ.
ಬಸ್ ಹತ್ತು ಹೋಗೋದು ಸರ್. 9 ಗಂಟೆ ಸರ್.
ಅದ್ರ ಮಧ್ಯೆ ಯಾರಾದ್ರೂ ಬಾಡಿಗೆ ಬಂದಿತ್ತ ನಿಮ್ಗೆ?
ಬಾಡಿಗೆ ಬಂದಿತ್ತು ಸರ್ ಒಂದು ಎರಡು ಮೂರು.
ಅಂದ್ರೆ ಅವರು ಬ್ಯಾಗ್ ಯಾವ್ದು ನೋಡಿಲ್ಲ?
ಯಾವ್ದು ನೋಡ್ಲಿಲ್ಲ ಸರ್. ಯಾವ್ದು ನೋಡ್ಲಿಲ್ಲ ಸರ್. ಆಮೇಲೆ ನಂತರ ಪೊಲೀಸ್ ಸ್ಟೇಷನ್
ಸರ್, ನೀವು ಬೆಳಗ್ಗೆ ಮಾತ್ರ ಆಟೋ ಓಡಿಸ್ತೀರಾ? 10 ಗಂಟೆ ನಂತರ ನೀವು ಏನ್ ಕೆಲಸ ಮಾಡ್ತೀರಾ ಸರ್?
ಸರ್, ಬೆಳಿಗ್ಗೆ ನಾವು ಆಟೋ ಓಡಿಸ್ತೇನೆ. ಸಂಜೆ ಮೇಲೆ ಸಾಯಂಕಾಲ ಅಲ್ಲಿ ಆ 7 ಗಂಟೆಯಿಂದ ಆಟೋ ಓಡಿಸ್ತೇನೆ. ಬೆಳಿಗ್ಗೆ ಅಂಗಡಿಗೆ ಹೋಗ್ತೇನೆ ಸರ್. ಸಂಜೆ 7 ಗಂಟೆಯಿಂದ ಆಟೋ ಓಡಿಸ್ತೇನೆ ಸರ್.
ಅಂದ್ರೆ ಫುಲ್ ಟೈಮ್ ಪಾರ್ಟ್ ಟೈಮ್ ಆಗಿ.
ಪಾರ್ಟ್ ಟೈಮ್ ಮಾಡ್ತೇನೆ.
ಸರ್, ಆಟೋ ಎಷ್ಟು ವರ್ಷದಿಂದ ಓಡಿಸ್ತಿದ್ದೀರಾ?
ಒಂದು ವರ್ಷ ಆಯ್ತು ಸರ್ ಆಟೋ ಓಡಿಸೋಕೆ.
ಸರ್, ಇವಾಗ 1 ಗ್ರಾಮ್ ಚಿನ್ನ ಸಿಕ್ಕಿದ್ರೆ ಕೊಡೋದಿಲ್ಲ.
ಹೌದು ಸರ್.
ನೀವು 80 ಗ್ರಾಮ್ ಹಿಂತಿರುಗಿಸಿದ್ರ ನೀವು ಸ್ವಂತಕ್ಕೆ ಉಪಯೋಗಿಸ್ ಆಗಿತ್ತಲ್ವಾ? ಯಾಕೆ ನಿಮಗೆ ಪೊಲೀಸ್ ಸ್ಟೇಷನ್ಗೆ ಕೊಡ್ಬೇಕಂತ ಅನಿಸ್ತು?
ಸರ್, ಅದು ಏನಂದ್ರೆ ಸರ್, ಯಾವತ್ತು ನಿಯತಿಯಿಂದ ಕೆಲಸ ಮಾಡ್ಬೇಕು. ಒಬ್ಬೊಬ್ರು ಮಾಡುವುದಿಲ್ಲ. ನಾವು ನಿಯತಿಯಿಂದ ಆಟೋ ಡ್ರೈವರ್ ಮೇಲೆ ಎಲ್ಲ ಪ್ರತಿಯೊಂದು ಆಟೋ ಡ್ರೈವರ್ ಮೇಲೆ ಹಾಕ್ತಾರೆ. ಅದಕ್ಕೆ ನಾವು ಏನ್ ಮಾಡಾರೆ, ಸೀದಾ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟಾರೆ. ಅದು ಯಾಕೆ ನಮ್ಗೆ ಇನ್ನೊಬ್ರಂದು ಅಂದ್ಕೊಂಡು ಯಾವಾಗಲ ಒಂದಲ್ಲ ಒಂದಿನ ಅದು ದಾರದ ವಸ್ತು ತಿಂದ್ರೆ ಪರಿಹಾರ ಸಿಕ್ಕೇ ಸಿಗ್ತದೆ, ನಮ್ಗೆಲ್ಲ ಮಕ್ಳು ಸಿಗ್ತದೆ. ಅದಕ್ಕಾಗಿ ಸರ್ ನಾವೇನು ಅದೇ ಚಿನ್ನ ಇದನ್ನ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನ್ ಕೊಟ್ಟಾರೆ ಸರ್.
ಸರ್, ಮನೆಯಲ್ಲಿ ಎಷ್ಟು ಜನ ಇದ್ದೀರಾ?
ಒಂದ್ ಹುಡುಗಿ ಒಂದ್ ಹುಡುಗ.
ಸರ್, ಇದಕ್ಕಿನ ಆಟೋ ಒಂದು ವರ್ಷದಿಂದ ಓಡಿಸ್ತಿದ್ದೀರಾ?
ಹೌದು.
ಇದಕ್ಕಿಂತ ಮುಂಚೆ ಏನ್ ಕೆಲಸ ಮಾಡ್ತಿದ್ರಿ ಸರ್?
ಟೈಲ್ಸ್ ಅಂಗಡಿಯಲ್ಲೇ ಇದ್ದಾನೆ ಸರ್.
ಟೈಲ್ಸ್. ಎಷ್ಟು ವರ್ಷದಿಂದ ಈ ಟೈಲ್ಸ್ ಅಂಗಡಿಯಲ್ಲಿ ಇದ್ದೀರಾ?
ಟೈಲ್ಸ್ ಅಂಗಡಿಯಲ್ಲಿ ಅಮ್ಮಮ್ಮನ 16 ವರ್ಷ ಆಯ್ತು ಸರ್.
16 ವರ್ಷದಿಂದ ಈ ಟೈಲ್ಸ್ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೀರಾ?
ಸರ್.
ಅಂದ್ರೆ ಬೆಳಗ್ಗೆ ಸಾಯಂಕಾಲ ನೀವು ಆಟೋ ಓಡಿಸ್ತಿದ್ದೀರಾ?
ಆಟೋ ಓಡಿಸ್ತೀವಿ.
ಸರ್, ಇವಾಗ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಿದೆ 2 ದಿನದಿಂದ, ಅಂದ್ರೆ ಇಂಥ ಆಟೋ ಪ್ರಾಮಾಣಿಕರು ಇದಾರ ಭಟ್ಕಳದಲ್ಲಿ ಅಂತ ಒಂದು ಪ್ರಶಂಸೆ ವ್ಯಕ್ತಪಡಿಸ್ತಿದ್ದಾರೆ ನಿಮ್ಮ ಬಗ್ಗೆ. ಏನ್ ಹೇಳ್ತೀರಾ ಸರ್?
ಸರ್, ನಮ್ಮ ಬಗ್ಗೆ ಅಂದ್ರೆ ಸರ್ ಒಳ್ಳೇದು, ಎಲ್ಲರೂ ಧನ್ಯವಾದಗಳು ಅಂತ ಹೇಳ್ತಿದ್ದಾರೆ ಸರ್. ಒಳ್ಳೆ ಆಯ್ತು, ಇಂತ ಈ ತರ ಕೆಲಸ ಯಾರು ಮಾಡುದಿಲ್ಲ, ಒಬ್ಬರು ನೂರಕ್ಕೆ ಒಬ್ರು ಇದ್ದಾರೆ ಸರ್ ಅಂತ ಹೇಳ್ತಿದ್ದಾರೆ.
ಅಂದ್ರೆ ಆ ಒಂದು 3 ಲಕ್ಷ ಮೌಲ್ಯದ ಚಿನ್ನಾಭರಣ ನೀವು ವಾಪಸ್ ಮಾಡಿದಿರಾ?
ಹೌದು ಸರ್.
ಸರ್, ಬಂದಿದ ತಕ್ಷಣ ಅಂಗಡಿಗೆ ಬಂದ್ರಿ, ಮಾರನೇ ದಿನ ಅನ್ಕೊಳ್ಳಿ, ನಿನ್ನೆ ಬಂದ್ರಿ, ಓನರ್ ಕಡೆಯಿಂದ ನಿಮ್ಗೆ ಯಾವ ತರ ರೆಸ್ಪಾನ್ಸ್ ಇತ್ತು ಸರ್?
ಹೌದು. ಹೌದು ಸರ್. ಸರ್, ಎಲ್ಲರೂ ಮೆಸೇಜ್ ಮಾಡುದು, ಫೋನ್ ಮಾಡುದು ಎಲ್ಲ ಸೇರಿ ಸರ್. ಪ್ರತಿಯೊಬ್ಬರು ಮಾಡ್ತಾರೆ, ಧನ್ಯವಾದಗಳು ಧನ್ಯವಾದಗಳು ಅಂತ ಪ್ರತಿಯೊಬ್ರು ಎಲ್ಲರೂ ಮೆಸೇಜ್ ಹಾಕ್ತಾರೆ ಸರ್. ತುಂಬಾ ಜನ, ತುಂಬಾ ಜನ. ಮತ್ತೆ ಅಂಗಡಿ ಹತ್ರ ಬಂದು ವಿಶ್ ಮಾಡಿ ಹೋದವರು ಇದ್ದಾರೆ ಸರ್.
ಸರ್, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಮೋಹನ್ ತಿಮ್ಮಪ್ಪ ನಾಯಕ್ ತೆಂಗನಹುಂಡಿ, ದೇವಪ್ಪ ನಾಯಕರ ಮನೆ.